Ilasuru ಗ್ರಾಮ ಪಂಚಾಯತ್ ಸಭೆಯಲ್ಲಿ ದಮನಬೈಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಜೊತೆಗೆ ಆಂಗ್ಲ ಮಾಧ್ಯಮ ದ್ವಿಭಾಷಾ ಶಾಲೆ ಮಾಡಲು ಪಟ್ಟು ಹಿಡಿದ ಗ್ರಾಮಸ್ಥರು. ಇಲ್ಲಿಯ ಕನ್ನಡ ಮಾಧ್ಯಮ ಶಾಲೆಯ ಜೊತೆಗೆ ಆಂಗ್ಲ ಮಾಧ್ಯಮ ಶಾಲೆ ನಡೆಸಲು ಕಳೆದ 2 ವರ್ಷಗಳಿಂದ ಸತತ ಪ್ರಯತ್ನ ಮಾಡುತ್ತಾ ಬಂದಿದ್ದರೂ ಕೂಡ ಶಿಕ್ಷಣ ಅಧಿಕಾರಿಗಳು ಮುತುವರ್ಜಿ ವಹಿಸದೆ ಈ ಶಾಲೆಯನ್ನು ಆಂಗ್ಲ ಮಾಧ್ಯಮವನ್ನಾಗಿ ಮಾಡದೇ ಇದ್ದಿದ್ದು ಚಿಪಗಿ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಯಿತು. ಎಸ್ಡಿಎಂಸಿ ಅಧ್ಯಕ್ಷರು ಗಣೇಶ ಹೆಗಡೆ, ಗ್ರಾಮ ಪಂಚಾಯತ್ ಸದಸ್ಯರಾದ ನವೀನ್ ಶೆಟ್ಟಿ ಹಾಗೂ ಸರ್ವ ಗ್ರಾಮಸ್ಥರು ಹಾಗೂ ಹಳೆ ವಿದ್ಯಾರ್ಥಿಗಳನ್ನು ಒಳಗೊಂಡು ಅನೇಕ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಈ ವರ್ಷದ ಲೀಸ್ಟ್ನಲ್ಲಿ ಈ ಶಾಲೆ ಇಲ್ಲದಿರುವುದು ಖಂಡನೀಯ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಹಿಂದಿನ ಡಿಡಿಪಿಐ ಅಧಿಕಾರಿಗಳಾದ ಪಾರಿ ಬಸವರಾಜ್ ಅವರ ಇಚ್ಛಾಶಕ್ತಿ ಕೊರತೆಯಿಂದ ಈ ಶಾಲೆಯನ್ನು ಅವಲಂಬಿಸಿರುವ ಈ ಊರಿನ ಸುತ್ತಮುತ್ತಲಿನ ಮಕ್ಕಳಿಗೆ ಅನ್ಯಾಯವಾಗಿದೆ ಎಂದು ಜನರು ಸಭೆಯಲ್ಲಿ ಹೇಳಿಕೊಂಡರು. 2 ದಿನ ಹಿಂದೆ ನಡೆದ ಚಿಪಗಿ ಗ್ರಾಮದ ವಾರ್ಡ್ ಸಭೆಯಲ್ಲಿ ಈ ವಿಷಯ ಚರ್ಚೆಯಾಗಿ ತಾರಕಕ್ಕೆ ಏರಿದ ಕಾರಣ ಗ್ರಾಮ ಸಭೆಯಲ್ಲಿ ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಆಹ್ವಾನಿಸಿ ಈ ವಿಷಯವನ್ನು ಪ್ರಸ್ತಾಪಿಸಲಾಯಿತು.
ಇಲ್ಲಿ ಬಿ ಅವ್ರದ್ದು ಮತ್ತೆ ಇವ್ರದ್ದು ಸ್ಪಷ್ಟ ಅಭಿಪ್ರಾಯ ಇಲ್ಲ ಅನ್ನೋದನ್ನ ನಾ ಕೇಳ್ತಿರೋದು ಪಕ್ಕದ ಶಾಲೆಗಳು ಎಲ್ಲ ಶಾಲೆಗಳು ಕೊಡ್ಬೇಕು. ನಾ ಹೇಳ್ತಿರೋದು ಮ್ಯಾಕ್ಸಿಮಮ್ ಶಾಲೆಗಾಗ್ಲಿ. ಇವ್ರು ಹೇಳ್ದಂಗೆ ಈಗ 17 ಇದೆ, ಫಸ್ಟ್ 15 ಇತ್ತು, 17 32 ಆಯ್ತಾ ಟೋಟಲ್, ಅಥವಾ ನಂಗೆ ಗೊತ್ತಿಲ್ಲ, 32, 32ರ ಜೊತೆ ಇನ್ನೂ 30 ಮಾಡ್ಲಿ. ಯಾಕೆ ಪ್ರೈವೇಟ್ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು? ನಾವು ಸರ್ಕಾರಿ ಶಾಲೆಗಳು ಬೆಳೀಲಿ, ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಕೊಟ್ರೆ ಏನು ತಪ್ಪಿಲ್ಲ.
ಅವರು ಕೂಡ ನಮ್ಮ ಶಾಲೆಗೆ ಎಲ್ಲ ಆದ್ಯತೆ ಇದೆ, ನಿಮ್ಮ ಶಾಲೆಗೆ ಯಾವ ರೀತಿಯಲ್ಲಿ ಈ ವರ್ಷ ಪ್ರಾರಂಭಿಸಲಿಕ್ಕೆ ನಾನು ಮಂಜೂರಾತಿ ಕೊಡ್ತೇನೆ ಅಂತ ಹೇಳಿ
ಅಲ್ಲಿ ಬರೇ ದಮನಬೈಲ್ ಚಿಪ್ಗಿ ಭಾಗಕ್ಕೆ ಮಾತ್ರ ಅಲ್ಲ, ಹೊಸಮನೆ, ದಾಸನಗೆದ್ದೆ, ಕೆಳಗಿನ ಚಿಪ್ಗಿ, ದಮನಬೈಲ್, ನರಬೈಲ್, ಹೊಡಸ್ಲು ಮನೆ, ಪ್ರತಿಯೊಂದು ಗ್ರಾಮದವರಿಗೂ ಆಗ್ತದೆ.
ತಲಾವು ಕೂಡ ಮಾಡಿಸಿದ್ದೇವೆ. ಆದರೂ ಕೂಡ ಇಲಾಖೆ ಇದರಲ್ಲಿ ಆಸಕ್ತಿಯನ್ನು ತೋರ್ತಾ ಇದೆ.
ಇದೆ, ಎಲ್ಲ ಸೌಲಭ್ಯಗಳು ಇದೆ,
ಇವತ್ತು ಅಲ್ಲ,
ಈಗ ದಮನಬೈಲ್ ಸ್ಕೂಲ್ ಇಲ್ಲ ಅಂತ ಹೇಳ್ತೀರಾ ನೀವು?
ಎಲ್ಲ ಸೌಲಭ್ಯಗಳು ಇದೆ, ಇಲ್ಲ ಅಂತ ಯಾರು ಹೇಳಲಿಲ್ಲ. ನಾವೇನ್ ಶಾಲೆಯಿಂದ ಪಕ್ಕ
ಮತ್ತೆ ಮಾಧ್ಯಮ ಅಷ್ಟೇ ನಾವು ನಡ್ಸ್ಕೊಂಡು ಹೋಗ್ಬೇಕು.
ಅಭಿಪ್ರಾಯ ನಮ್ದು ಇದೆ, ಮಾಡ್ಬೋದು ಅಂತ ಕೊಟ್ಟಿದ್ರೆ ನಾವು ಅದ್ರ ಬಗ್ಗೆ ನಾವು ನಿಮ್ಗೆ ನೀವು ಸ್ಪಷ್ಟ ಅಭಿಪ್ರಾಯ ಇಲ್ಲ, ನಿಗದಿತ ಇಲ್ಲ ಅಂತ ಕೊಟ್ಟಾಗ
ಹಾ, ಮಾಡ್ಬೋದು ಅಂದ್ರೆ ಮಾಡ್ತಿದ್ರು ಅವರು. ನಾವು ಮುಂದೆ ಹೇಳ್ತೇನೆ ಸರ್, ನಾನು ಒಂದು ವಿಷಯ ಬಿಡ್ತೇನೆ, ನೀವು ದಯವಿಟ್ಟು ಹೇಳ್ತೇನೆ ಸರ್, ದಯವಿಟ್ಟು ಹೇಳ್ತೇನೆ, ನಿಮ್ಗೆ ವೈಯಕ್ತಿಕವಾಗಿ ದಮನಬೈಲ್ ಸ್ಕೂಲ್ ಬಗ್ಗೆ ಏನಾದ್ರು ಬೇಜಾರು ಉಂಟಾ?
ಒಂದ್ ನಿಮಿಷ, ಈಗ ನಾ ಇಬ್ಬರೇ ಹೇಳೋದು, ಈಗ ನಾವು ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು ಒಂದೇ ವಿಷಯ.
ನಿಮ್ಗೆ ದಮನಬೈಲ್ ಸ್ಕೂಲ್ ಬಗ್ಗೆ ವೈಯಕ್ತಿಕವಾಗಿ ಏನಾದ್ರು ಬೇಜಾರು ಉಂಟಾ ಹೇಳ್ರಿ?
ಈಗ
ವೈಯಕ್ತಿಕವಾಗಿ ಏನಾದ್ರು ದಮನಬೈಲ್ ಸ್ಕೂಲ್ ಬಗ್ಗೆ ಬೇಜಾರು ಉಂಟಾ? ಅಥವಾ ನೀವು ಮಾಡಿಲ್ಲ ಅಂತಿಲ್ಲ ಹೇಳ್ಬೇಕು ಸರ್.
ಬೇಜಾರಿಲ್ಲ ಅಂತಂದ್ರೆ ನೀವು ಉಳಿದ ಶಾಲೆಗೆ
ನೀವು ರಿಪೋರ್ಟ್ ನೋಡ್ರೆ ಅದೇ ಕಾಣ್ತದೆ, ಇದನ್ನ ಬರ್ದಿದ್ ನೋಡ್ರೆ ಅದೇ ಕಾಣ್ತದೆ ಸರ್.
ಯಾವುದೂ ಇಲ್ಲ. ನೋಡಿ, ನನ್ಗಂತೂ ಅಲ್ಲ, ನಂಗಂತೂ ಇಂಗ್ಲಿಷ್ ಮೀಡಿಯಂ ಆದ್ರೆ ನಾನು ಖುಷಿ ಪಡ್ತೀನಿ,
ನೀವು ಇದನ್ನ ಬರ್ದಿದ್ ನೋಡ್ರೆ ನಮ್ಗೆ ಹಂಗೆ ಅನ್ಸ್ತದೆ. ಅಲ್ಲ, ನೀವು
ಒಂದೇ ನಿಮಿಷ,
ಸಂಖ್ಯೆ ಇಲ್ಲ.
ಇದನ್ನ ಮಾಡಿದ್ ನೋಡ್ರೆ ಹಂಗೆ ಅನ್ಸ್ತದೆ ಹೇಳಿ ನಮ್ಗೆ.
ಇಲ್ಲ, ನೀವು ತಿಳ್ಕೊಂಡಿರೋದು ತಪ್ಪಿರ್ಬೋದು, ಬಟ್ ಆ
ಇನ್ನೊಂದು ಓದ್ ಹೇಳ್ತೀನಿ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ
ಅಲ್ಲ ಸರ್, ಮತ್ತೆ ನೀವು ಒಂದು ಮಾತು ಅದನ್ನ ಸ್ಪಷ್ಟವಾಗಿದೆ ಇದ್ರ ಕೊಡ್ಬೋದಂತ ಒಂದು ಬರ್ದಿದ್ರೆ ಇವತ್ತು ನಮ್ ದಮನಬೈಲ್ ಸ್ಕೂಲ್ ಆಂಗ್ಲ ಮಾಧ್ಯಮ
ರೀತಿ ಇಲ್ಲ. ಆ ರೀತಿ
ಹಾಗೆ ಆಗ್ತಿತ್ತು, ಹಾಗೆ ಆಗ್ತಿತ್ತು.
ಆಗ್ತಿತ್ತು. ದಮನಬೈಲ್ ನೀವು ಬರ್ದಿದ್ರೆ ಆಗ್ತಿತ್ತು ಸರ್.
ಅಲ್ಲ, ಸ್ಪಷ್ಟಪಡಿಸಿದ್ದಲ್ಲ ನಂಗೆ.
ಅಲ್ಲ
ಅಭಿಪ್ರಾಯ ಉಂಟು ಅಂತ ಕಳಿಸ್ತಾರೆ.
ಅಲ್ಲ ಸರ್, ಕಾಂಪಿಟೇಷನ್ ಇಲ್ಲ ಅಂತ ಹೇಳಿದಾಗ ನೀವು ರಿಪೋರ್ಟ್ ಎಂತಕ್ಕೆ ಬರ್ದ್ರಿ ಸರ್?
ಅದನ್ನು ಕೂಡ ನಾವು ಬೆನ್ನತ್ತಿ ಹೋಗ್ತೀವಿ. ಇಡೀ ಹೌದು ಸರ್, ಆ ಥರ
ಈಗ ನಾಲ್ಕಿದೆ.
ಕಾಂಪಿಟೇಷನ್ ಇಲ್ಲ, ಫಸ್ಟ್ ದಮನಬೈಲ್ ಸ್ಕೂಲ್ ಒಂದೇ ಇತ್ತಲ್ಲ, ಅವಾಗ ನೀವು ಇದನ್ನ ಸ್ಪಷ್ಟ ಅಭಿಪ್ರಾಯ ಸ್ಪಷ್ಟ ಇದಿಲ್ಲ ಅಂತ ಎಂತಕ್ಕೆ ಬರ್ದ್ರಿ ಸರ್?
ಇದ್ರೆ ಯಾಕೆ ಹಾಗೆ ಮಾಡಿದ್ರು ಅವರು?
ನಾನು
ಒಂದು ಆಂಗ್ಲ ಮಾಧ್ಯಮಕ್ಕೆ ಮಂಜೂರಾತಿ ನೀಡಬಹುದು ಅಂತ ಕೊಟ್ಟಿದ್ದೀರಿ ಬೇರೆ ಶಾಲೆಗಳಿಗೆ.
ನೀಡಬಹುದು ಕೊಟ್ಟಿದ್ದೀವಿ.
ಮೇಲಾಧಿಕಾರಿಗಳ ಬಗ್ಗೆ ನಾನು ಹೇಳ್ತೀನಿ, ನಾನೇನು ಮಾತಾಡಲ್ಲ. ನಮ್ಮ ಮೇಲಿನ ಅಧಿಕಾರಿಗಳ ಬಗ್ಗೆ ನಾನೇನು ಮಾತಾಡಲ್ಲ, ಯಾಕಂದ್ರೆ ಆ ಅರ್ಹತೆ
ಸರ್, ಎಲ್ಲ ಸ್ಕೂಲಿಗೂ ಕರೆಕ್ಟ್
ಸರಿ, ಈಗ
ನನಗಿಲ್ಲ.
ಪರಿಶೀಲನೆ ಮಾಡೇ ಕೊಡ್ತಾರೆ ಸರ್.
ಒಂದು ಈಗ ಏನ್ ಗೊತ್ತಾ, ಈಗ ನನ್ನ ಅಭಿಪ್ರಾಯ ಏನ್ ಗೊತ್ತಾ,
ಜನರಿಗೆ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಇವ್ರ ಆಫೀಸಿಂದ DDP ಆಫೀಸಿಗೆ ಹೋಗ್ಬೇಕಾದ್ರೆ ಸ್ಪಷ್ಟ ಅಭಿಪ್ರಾಯ ಇದೆ ಅಂತ ಹೋಗಿರೋ ಲೆಟ್ರು DDP.
Uttara Kannada ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ XUV 500, TUV, KUV, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ 9482627420 ಅಥವಾ 7760484847ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ 7619357420 ಅಥವಾ 9482627420. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ 66. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7619357420 ಅಥವಾ 7760484847ಗೆ.